ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಸೊ ನಾವಿವತ್ತು ಯಾವ ವಿಡಿಯೋ ಮಾಡ್ತಾ ಇದ್ದೀವಿ ಅಂತ ಕನ್ಫ್ಯೂಷನಲ್ಲಿ ಇದ್ದೀರಲ್ವಾ? ಸೊ ಎಷ್ಟು ಕಮೆಂಟ್ಸ್ ಬರ್ತಾ ಇತ್ತು ಅಂತಂದರೆ, ಮ್ಯಾಮ್ ಹೇರ್ ಕಲರ್ ಬಗ್ಗೆ ಹೇಳ್ಕೊಡಿ, ಹೇರ್ ಕಲರ್ನ ಯಾವ ರೀತಿಯಲ್ಲಿ ಮಾಡೋದು ತಿಳಿಸ್ಕೊಡಿ ಅಂತ. ಸೊ ಹಾಗಾಗಿ ತುಂಬ ದಿನಗಳ ಆದಮೇಲೆ ನಾವು ಇವತ್ತು ಹೇರ್ ಕಲರ್ ಹೇಗೆ ಮಾಡೋದು, ಹೈಲೈಟ್ಸ್ ಕಲರ್ನ ಹೇಗೆ ಮಾಡೋದು ಹೇರ್ಸಿಗೆ ಅಂತ ಹೇಳ್ಕೊಡೋದಕ್ಕೆ ಅಂತ ಬಂದಿದ್ದೀವಿ. ಈ ವಿಡಿಯೋ ನಿಮಗೆ ಸಖತ್ ಯೂಸ್ಫುಲ್ ಆಗುತ್ತೆ ಅಂತ ನಾನು ಭಾವಿಸ್ತೀವಿ. ಸೊ ಇನ್ಯಾಕೆ ತಡ ಮಾಡೋದು, ಸ್ಟಾರ್ಟ್ ಮಾಡೋಣ ಬನ್ನಿ. ಹೇರ್ ಕಲರ್ ಮಾಡೋದಕ್ಕೆ ನಮಗೆ ಏನೇನೆಲ್ಲ ಪ್ರಾಡಕ್ಟ್ಸ್ ಬೇಕು ಅಂತ ಅಂದರೆ, ಮೊದಲಿಗೆ ಹ್ಯಾಂಡ್ ಗ್ಲೌಸ್ ಬೇಕು, ಅದಾದಮೇಲೆ ಸಿಲ್ವರ್ ಪೇಪರ್ ಬೇಕು ಹೇರ್ ಕಲರ್ನ ಕವರ್ ಮಾಡೋದಕ್ಕೆ ಅಂತ ಹೇಳಿ ಈ ಒಂದು ಪೇಪರ್ನ ನಾನು ಅರೇಂಜ್ ಮಾಡಿ ಕಟ್ ಮಾಡಿ ಯಾವ ಶೇಪ್ಗೆ ಬೇಕು, ಎಷ್ಟು ಲೆಂತ್ ಬೇಕು, ಎಷ್ಟು ಅಗಲ ಬೇಕು ಅಂತ ಹೇಳಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಇದು ಬಂದು ನಮಗೆ ಈ ರೀತಿ ಒಂದು ರೋಲ್ ಬರುತ್ತೆ. ಹೋಲ್ಸೇಲಲ್ಲಿ ನಾವು ಸಲೂನ್ ಸಲೂನ್ಗೆ ಅಥವಾ ಪಾರ್ಲರಿಗೆ ಬೇಕು ಅಂತಂದರೆ ವೈಭವ್ ಸ್ಟೋರು ಅಥವಾ ಕುಮಾರ್ ಸ್ಟೋರ್ಸಲ್ಲಿ ಇದು ನಮಗೆ ಆರಾಮಾಗಿ ಸಿಗುತ್ತೆ. ಸೊ ಇದು ಒಂದು ಬಂಡಲ್. ಸೊ ಅದಾದಮೇಲೆ ನಾವಿಲ್ಲಿ ಹೇರ್ ಕಲರ್ ಯಾವ ಬ್ರ್ಯಾಂಡ್ ತೊಗೊಂಡಿದ್ದೀವಿ, ಬ್ಲೀ ಬಿ ಬ್ಲಂಟ್ ಅವ್ರದ್ದು ನಾವು ಹೇರ್ ಕಲರ್ನ ತಗೊಂಡಿದ್ದೀವಿ. ಸೊ ಇದರಲ್ಲಿ ಡೆವಲಪರ್, ಆಕ್ಟಿವೇಟರ್ ಹಾಗೆಯೇ ಹೇರ್ ಕಲರ್ ನಾವು ಕ್ರಿಯೇಟ್ ಮಾಡ್ತಾ ಇದ್ದೀವಿ.
ಬರ್ಗಂಡಿ ಕಲರ್
ಸೊ ಇದ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಒಂದು ಬೌಲ್, ಅಲ್ಯೂಮಿನಿಯಂ ಒಂದು ಒಂದು ಬೌಲ್, ಹಾಗೆಯೇ ಬ್ರಷ್, ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಬ್ರಷ್ ಬೇಕು. ಇದಿಷ್ಟು ಇತ್ತು ಅಂತಂದರೆ ನಾವು ಒಂದು ಹೇರ್ ಕಲರ್ನ ಕ್ರಿಯೇಟ್ ಮಾಡೋದಕ್ಕೆ ಈಸಿ ಆಗುತ್ತೆ. ಸೊ ಹೇಗೆ ಮಾಡೋದು, ಹೇಗೆ ಮಿಕ್ಸ್ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಹೋಗ್ತೀನಿ. ಮೊದಲಿಗೆ ನಾನಿಲ್ಲಿ ಡೆವಲಪರ್ನ ಹಾಕ್ತಾ ಇದ್ದೀನಿ. ಸೊ ಮುಂಚೆ ಎಲ್ಲ ಹೇಗೆ ಬರೋದು ಅಂತಂದರೆ ಆ್ಯಕ್ಟಿವೇಟರು ಮತ್ತು ಡೆವಲಪರು ಸಪ್ರೇಟ್ ಸಪ್ರೇಟ್ ಬರೋದು. ಇವಾಗ ಒಂದೇ ಪ್ಯಾಕ್ನಲ್ಲಿ ಕೊಡ್ತಾನೆ. ಸೊ ಈಗಲೂ ಸಪ್ರೇಟ್ ಸಪ್ರೇಟ್ ಸಿಗುತ್ತೆ, ಅದನ್ನು ಕೂಡ ತಗೋಬೋದು. ಮೊದಲಿಗೆ ನಾವು ಬ್ಲೀಚ್ ಮಾಡಬೇಕು. ಬ್ಲೀಚ್ ಮಾಡಿ ಆದಮೇಲೆ ನಾವು ಹೇರ್ ಕಲರ್ಗೆ ಹೋಗಬೇಕು. ಸೊ ಬ್ಲೀಚ್ ಮಾಡದೆ ನಾವು ಹೇರ್ ಕಲರ್ ಮಾಡೋದ್ರಿಂದ ಹೇರ್ ಕಲರ್ ನಮಗೆ ಹೈಲೈಟ್ ಆಗಿ ಕಾಣಿಸಲ್ಲ. ಹೈಲೈಟ್ ಆಗಬೇಕು ಅಂದರೆ ಮೊದಲಿಗೆ ನಾವು ಹೇರ್ ಬ್ಲೀಚ್ ಮಾಡಿ ಅದಾದಮೇಲೆ ಹೇರ್ ಕಲರ್ ಅಪ್ಲೈ ಮಾಡಬೇಕು. ವಿತಿನ್ ಒಂದು half an hour one hour ಒಳಗಡೆನೆ ಹೇರ್ ಕಲರಿಂಗ್ ಏನು ಸರ್ವಿಸ್ ಇರುತ್ತಲ್ಲ ಅದು ಕಂಪ್ಲೀಟಾಗಿ ಮುಗಿಯುತ್ತೆ. ಬಟ್ ಹ್ಯಾಂಡ್ ತುಂಬ ಫಾಸ್ಟಾಗಿರಬೇಕು. ಒಂದು ಕಡೆ ಕಲರ್ ಹಾಕಿ ಸ್ವಲ್ಪ ಸ್ಟಾಪ್ ಮಾಡಿ ಇನ್ನೊಂದು ಕಡೆ ಕಲರ್ ಹಾಕೋಷ್ಟ್ರೊಳಗಡೆ ಈ ಮುಂಚೆನೇ ನಾವು ಏನೇನು ಹಾಕಿರ್ತೀವಲ್ಲ ಆ ಒಂದು ಕಲರ್ ಜಾಸ್ತಿ ಆಗಿರುತ್ತೆ, ನಾವು ಆಫ್ಟರ್ ಹಾಕಿರುವಂಥ ಕಲರ್ ಡಲ್ ಆಗುತ್ತೆ. ಸೊ ಈಗಾಗೋದ್ರಿಂದ ಒಬ್ರು ಸಹಾಯ ತಗೊಂಡು ಸೊ ಈ ರೀತಿಯಲ್ಲಿ ಒಂದು
ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು. ಸೊ ನಾವಿಲ್ಲಿ ಕಂಪ್ಲೀಟಾಗಿ ಹೇಗೆ ಮಿಕ್ಸ್ ಮಾಡ್ಕೊಳ್ಳೋದು, ಯಾವ ಪ್ರಾಡಕ್ಟ್ನ ಯೂಸ್ ಮಾಡೋದು ಅಂತ ಎಲ್ಲ ತಿಳ್ಕೊಂಡಿದ್ದಾಯಿತು. ಸೊ ಕಲರ್ ಬಗ್ಗೆ ನಾನು ಮೊದಲನೇ ಸಲ ಈ ವಿಡಿಯೋ ಮಾಡ್ತಾ ಇರೋದು. ಒಂದು ಕಲರ್ ಹೇಗೆ ಹೇರ್ಗೆ ಅಪ್ಲೈ ಮಾಡೋದು ಅಥವಾ ಹೈಲೈಟ್ಸ್ ಹೇಗೆ ಮಾಡೋದು ಅಂತ ಕಂಪ್ಲೀಟಾಗಿ ಈ ವಿಡಿಯೋ ಮೂಲಕ ತಿಳ್ಕೊಳ್ತಾ ಹೋಗೋಣ. ನಾವು ಬೇಸಿಕ್ಕಿಂದ ಹೋಗ್ತಾ ಹೋಗೋಣ. ಮೊದಲಿಗೆ ನಾವು ನಾನು ಯಾವುದೇ ಒಂದು ಕಲಿಕೆನಲ್ಲೂ ಕೂಡ ನಾನು ಹೇಳ್ತಾ ಬರೋದಿಷ್ಟೇ, ಯಾವುದೇ ಒಂದರಲ್ಲೂ ನಾವು ಅಡ್ವಾನ್ಸ್ ಲೆವೆಲ್ಲಿಗೆ ಹೋಗೋಕ್ಕೂ ಮುಂಚೆ ಬೇಸಿಕ್ ಮೆಥಡ್ ಏನಿದೆಯಲ್ಲ ಅದನ್ನೆಲ್ಲ ತಿಳ್ಕೊಳ್ತಾ ಹೋಗೋಣ. ಸೊ ಹಾಗಾಗಿ ನಾನಿಲ್ಲಿ ಬೇಸಿಕ್ ಮೆಥಡ್ನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನಾವಿಲ್ಲಿ ಇವತ್ತು ಬರ್ಗಂಡಿ ಕಲರ್ ಹೇರ್ ಕಲರ್ನ ಮಾಡ್ತಾ ಇದ್ದೀವಿ. ಈ ಬರ್ಗಂಡಿ ಹೇರ್ ಕಲರ್ಗೆ ನಾವು ಸ್ಟೇಕ್ಸ್, ಲಾರಿಯಲ್ ಅಥವಾ ಬ್ಲೀ ಬ್ಲಂಟ್ ಅವ್ರದ್ದು ಯಾವುದೇ ಒಂದು ಕ್ರೀಮ್ಗಳನ್ನ ಆರಾಮಾಗಿ ಯೂಸ್ ಮಾಡ್ತಾ ಹೋಗ್ಬೋದು. ಸೊ ಈ ಒಂದು ಬ್ರ್ಯಾಂಡ್ಗಳು ಏನಿದೆಯಲ್ಲ ತುಂಬ ಚೆನ್ನಾಗಿದೆ ಬ್ರ್ಯಾಂಡ್ಗಳು ಹೇಳಬೇಕು ಅಂತ ಅಂದರೆ ಬೇರೆ ಬ್ರ್ಯಾಂಡ್ಗಳಿಗೆ ಹೋಲಿಸ್ಕೊಂಡ್ರೆ ಬೆಟರ್ ಅಂತಲೇ ಹೇಳ್ಬೋದು. ಸೊ ನಾವಿಲ್ಲಿ ಫಸ್ಟಿಗೆ ಬ್ಲೀಚ್ ಮಾಡಬೇಕು ಅಂದರೆ ಇಲ್ಲಿ ಹೆಂಗಿದೆ ಅಂತ ಅಂದರೆ ಬ್ಲೀ ಬ್ಲಂಟ್ ಅವರ ಕಡೆಯಿಂದ ಹೇಗೆ ಬಂದಿದೆ ಅಂತ ಅಂದರೆ ಇನ್ಕ್ಲೂಡ್ ಆಗಿದೆ. ಬ್ಲೀಚ್, ಕಲರ್, ಡೆವಲಪರ್ ಮೂರು ಕೂಡ ಇನ್ಕ್ಲೂಡ್ ಮಿಕ್ಸ್ ಆಗುತ್ತೆ. ಸೊ ಬೇರೆ ಒಂದು ಲಾರಿಯಲ್ ಸ್ಟೀಕ್ಸ್ಗೆ ಹೋಯಿತು ಅಂತ ಅಂದರೆ ನಾವು ಮೊದಲಿಗೆ ಬ್ಲೀಚ್ ಮಾಡಬೇಕಾಗುತ್ತೆ, ಅದು ಆದಮೇಲೆ ಆಫ್ಟರ್ಗೆ ಕಲರ್ ಮಾಡಬೇಕಾಗತ್ತೆ. ಸೊ ನಾನಿಲ್ಲಿ ಬೇಸಿಕ್ ಮೆಥಡ್ನ ಹೇಳ್ಕೊಡ್ತೀನಿ, ಮೂರು ಕೂಡ ಮಿಕ್ಸ್ ಮಾಡಿ ಮಾಡೋದು. ಮೊದಲಿಗೆ ನಾನಿಲ್ಲಿ ಸೆಂಟರ್ ಕ್ರಾಫ್ ತೆಗೆದು ನೀಟಾಗಿ ಕೂಮ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ ಒಂದು ಹೇರ್, ಕಂಪ್ಲೀಟ್ ಹೇರ್ನ. ನಾವಿಲ್ಲಿ layer to layer layer to ಲೇಯರ್ನ portion ಮಾಡಿಕೊಂಡು ಹೇರ್ ಕಲರ್ ಅಪ್ಲೈ ಮಾಡ್ತಿರುವಂಥದ್ದು. ಇವ್ರದ್ದು ಆಲ್ರೆಡಿ ಲೇಯರ್ ಕಟ್ಟಿದೆ, so layer with step mix feather ಥರನೇ ಇದೆ ಅಂತ ಹೇಳ್ಬೋದು. ಇವ್ರಿಗೆ ಹೇಗೆ ಬೇಕು ಅಂತ ಅಂದರೆ ಬ್ಲ್ಯಾಕು ಕಾಣಿಸ್ಬೇಕು, ಬರ್ಗಂಡಿ ಕಲರು ಕಾಣಿಸ್ಬೇಕು. ಹಾಗಾಗಿ ನಾವೇನು ಮಾಡಿದ್ದೀವಿ, ಕಂಪ್ಲೀಟ್ ಒಂದು ಲೇಯರ್ ಹೇರ್ನ ತೆಗೆದು ಅದಾದಮೇಲೆ ಸ್ಟೀಲ್ ಸ್ಟಿಕ್ನಿಂದ ಸಹಾಯದಿಂದ ಒಂದು ಲೇಯರ್ ಅಂದರೆ ಒಂದು ಲೇಯರ್ನ ಬ್ಲ್ಯಾಕ್ ಬಿಟ್ಟು ಅದಾದಮೇಲೆ ಇನ್ನೊಂದು ಲೇಯರ್ ತೆಗೆದು ಮತ್ತು ಇನ್ನೊಂದು ಲೇಯರ್ ಬ್ಲ್ಯಾಕ್ ಬಿಟ್ಟು ಇನ್ನೊಂದು ಲೇಯರು ಬರ್ಗಂಡಿ ಕಲರ್ ಹಾಕೋದಕ್ಕೆ ತೆಗೆದಿಟ್ಕೊಂಡು ಆ ಏನು ಕಲರ್ ಹಾಕಬೇಕಲ್ಲ ಆ ಕಲರ್ ಹಾಕುವಂಥ ಹೇರನ್ನಷ್ಟೇ ನಾನಿಲ್ಲಿ ಒಂದು ಸ್ಟೀಲ್ ಪೇಪರ್ ಅಥವಾ ರ್ಯಾಪರಿಗೆ ಸೆಕ್ಯೂರ್ ಮಾಡಿಕೊಂಡು ಅದಕ್ಕೆ ಕಲರ್ ಅಪ್ಲೈ ಮಾಡಿಕೊಂಡು ನೀಟಾಗಿ ಫೋಲ್ಡ್ ಮಾಡಿ ಕ್ಲಿಪ್ ಹಾಕಿ ಎತ್ತಿಟ್ಕೊತಾ ಇದ್ದೀನಿ. ಸೊ ಈ ಫೋಲ್ಡಿಂಗ್ ಕೂಡ ತುಂಬ ಇಂಪಾರ್ಟೆಂಟ್. ಫೋಲ್ಡಿಂಗ್ ಹೇಗೆ ಮಾಡ್ತೀರಾ ಅದು ಅಷ್ಟೂ ಚೆನ್ನಾಗಿ ಹೇರ್ ಕಲರ್ ಬರುತ್ತೆ, ಅಥವಾ ನೀವು ಹೇಗೆ ಅಪ್ಲೈ ಮಾಡ್ತೀರಾ ಅದು ಕೂಡ ಡಿಪೆಂಡ್ ಆಗುತ್ತೆ ಒಂದು ಹೇರ್ ಕಲರ್ ಆಗೋದಕ್ಕೆ. ಸೊ ನಾನಿಲ್ಲಿ ಯಾವ ರೀತಿಯಾಗಿ ಫೋಲ್ಡ್ ಮಾಡ್ತಾ ಇದ್ದೀನಿ, ಯಾವ ರೀತಿಯಾಗಿ ಕ್ಲಿಪ್ ಹಾಕ್ತಾ ಇದ್ದೀನಿ, ಅಥವಾ ನಾನು ಯಾವ ರೀತಿಯಲ್ಲಿ ಸೆಕ್ಷನ್ನ ಕ್ರಿಯೇಟ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಒಂದು ಚೆನ್ನಾಗಿ ನೀವು ನೋಡಿದ್ರಷ್ಟೇ ಗೊತ್ತಾಗುತ್ತೆ. ಕೇಳೋದಕ್ಕಿಂತ ನೀವು ಬೆಟರ್ ನೋಡಿದ್ರೇ ಬೆಟರ್ ಅಂತ ಹೇಳ್ತೀನಿ. ಸೊ ಇದು ಬೇಸಿಕ್ ಮೆಥಡ್ ಆಗಿರುತ್ತೆ. ಅಡ್ವಾನ್ಸ್ ಮೆಥಡ್ ಬಂದು ಮೊದಲಿಗೆ ನಾವು ಬ್ಲೀಚ್ ಮಾಡಿ ಅದಾದಮೇಲೆ ತರ್ಟಿ ಮಿನಿಟ್ಸ್ ಬಿಟ್ಟು ವಾಶ್ ಮಾಡಿಕೊಂಡು ಮತ್ತೆ ಅದಾದಮೇಲೆ ಹೇರ್ ಕಲರ್ನ ಅಪ್ಲೈ ಮಾಡಿ ತರ್ಟಿ ಮಿನಿಟ್ಸ್ ಬಿಟ್ಟು ವಾಶ್ ಮಾಡಿ ಡ್ರೈ ಮಾಡೋದ್ರಿಂದ ನಮಗೆ ಹೇರ್ ಕಲರ್ ಕ್ರಿಯೇಟ್ ಆಗುತ್ತೆ. ಸೊ ನಿಮ್ಗೆ ಅದರಲ್ಲಿ ಹೇಗೆ ಬರುತ್ತೆ ಅಂತಂದರೆ ಡಿಪೆಂಡ್ ಆನ್ ಒಂದು ಬ್ಲೀಚ್ ಅಂತಲೇ ಹೇಳ್ಬೋದು. ಬ್ಲೀಚ್ ಗೋಲ್ಡನ್ ಕಲರ್, ಲೈಟ್ ಕಲರಿಗೆ ಯಾವ ಕಲರ್ ಹಾಕಿದ್ರೆ, ಲೈಟ್ ಕಲರ್ ಹಾಕಿದ್ರೆ ಯಾವ ಕಲರ್ ಕ್ರಿಯೇಟ್ ಆಗುತ್ತೆ, ಅಥವಾ ಮೀಡಿಯಮ್ ಕಲರ್ ಹಾಕಿದ್ರೆ ಯಾವ ಕಲರ್ ಕ್ರಿಯೇಟ್ ಆಗುತ್ತೆ, ಅಥವಾ ಡಾರ್ಕ್ ಗೋಲ್ಡನ್ ಶೇಡ್ ಬಂದರೆ ನಮಗೆ ಯಾವ ಕಲರ್ ಕ್ರಿಯೇಟ್ ಆಗುತ್ತೆ. ಅಂದರೆ ಫಾರ್ ಎಕ್ಸಾಂಪಲ್ ಇವಾಗ ನಾವು ರೆಡ್ ಕಲರ್ ಮಾಡ್ತಾ ಇದ್ದೀವಿ ಅಂತ ಅಂದರೆ ಇನ್ ಕೇಸ್ ರೆಡ್ ಕಲರಿಗೆ ಗೋಲ್ಡನ್ ಲೈಟ್ ಕಲರ್ ಬಂದರೆ ನಮಗೆ ಯಾವ ರೆಡ್ ಸಿಗುತ್ತೆ, ಗೋಲ್ಡನ್ ಮೀಡಿಯಮ್ ಬಂದರೆ ನಮಗೆ ಯಾವ ರೆಡ್ ಸಿಗುತ್ತೆ, ಅಥವಾ ಗೋಲ್ಡನ್ ಡಾರ್ಕ್ ಕಲರ್ ಬಂದರೆ ನಮಗೆ ಯಾವ ಕಲರ್ ರೆಡ್ ಸಿಗುತ್ತೆ ಅಥವಾ ಬೇರೆ ಕಲರ್ ಸಿಗುತ್ತಾ ಅನ್ನೋದು ಮೆಥಡ್ ಆಗಿರುತ್ತೆ. ಸೊ ಕಲರ್ ವೀಲ್ ನಾವು ಎಷ್ಟು ತಲೆ ಕೆಡಿಸ್ಕೊಂಡು ನಾವು ಹೇಗೆ ತಿಳ್ಕೊಂಡಿರ್ತೀವೋ ಸೇಮ್ ಹಾಗೇ ಹೈಲೈಟ್ಸ್ ಕಲರ್ ಕೂಡ ಹೌದು ಅಂತಲೇ ಹೇಳ್ಬೋದು. ಡಿಪೆಂಡ್ ಆನ್ ಬ್ಲೀಚ್. ಬ್ಲೀಚ್ನ ನಾವು ಹೇಗೆ ಮಾಡ್ತೀವಿ, ಎಷ್ಟೊತ್ತು ಬಿಡ್ತೀವಿ, ಹೇಗೆ ವಾಶ್ ಮಾಡ್ತೀವಿ, ಯಾವ ಕಲರ್ ಬರೋವರೆಗೂ ವೆಯ್ಟ್ ಮಾಡ್ತೀವಿ, ಅದ್ರ ಮೇಲೆ ಆಗುತ್ತೆ ಹೈಲೈಟ್ಸ್ ಕಲರ್ ಯಾವ ರೀತಿ ಕ್ರಿಯೇಟ್ ಆಗುತ್ತೆ ಅಂತ ಹೇಳಿ. ಸೊ ನೀವು ಇವಾಗ ಬೆಟರ್ ನನಗೆ ಇಷ್ಟೂ ತಲೆ ಕೆಡಿಸ್ಕೊಳ್ಳೋದು ಬೇಡ ಅಂತ ಅನ್ಕೊತೀನಿ. ನಾವು ಬೇಸಿಕ್ ಟು ಅಡ್ವಾನ್ಸ್ ಹೋಗೋಣ. ಸೊ ಈ ಬೇಸಿಕ್ ಮೆಥಡ್ ಏನಿದೆ ನಾವು ಅದನ್ನು ಫಸ್ಟಿಗೆ ತಿಳ್ಕೊಳ್ತಾ ಹೋಗೋಣ. ನಾವಿಲ್ಲಿ ಬರ್ಗಂಡಿ ಕಲರ್ ಅಂದರೆ ಬೇಸಿಕ್ ಒಂದು ಕಲರ್ನ ಮಾಡ್ತಾ ಇದ್ದೀವಿ. ಸೊ ಇದಕ್ಕೆ ನಾವು ಇಷ್ಟು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಡೆವಲಪರ್, ಬ್ಲೀಚ್ ಆ್ಯಂಡ್ ಸಿರಮ್ ಅಥವಾ ಕಲರ್ನ ಮಿಕ್ಸ್ ಮಾಡಿಕೊಂಡು ನಾವಿಲ್ಲಿ ಹೇರ್ ಕಲರ್ ಮಾಡಿಕೊಂಡ್ರೆ ಓಕೆ, ಮುಗೀತು. ಸೊ ಇದಾದಮೇಲೆ ನಾವು ವಾಶ್ ಮಾಡಿ ಡ್ರೈ ಮಾಡಬೇಕು. ಸೊ ನಾನಿನ್ನು ಅಪ್ಲಿಕೇಶನಲ್ಲೇ ಇದ್ದೀನಿ. ಸೊ ಯಾವಾಗಲೂ ಅಪ್ಲಿಕೇಶನ್ ಮಾಡಬೇಕಾದ್ರೆ ಬೆಟರ್ then ಒಬ್ಬರು ಇಬ್ಬರು ಅಥವಾ ಮೂರು ಜನ ಇತ್ತು ಮಾಡಿಕೊಂಡ್ರೆ ಬೇಗ ಬೇಗ ಆಗುತ್ತೆ. Because ಒಂದು ಕಲರ್ ಮಾಡಿ ಇನ್ನೊಂದು ಕಲರ್ಗೆ ಹೋಗೋ ಟೈಮಿಗೆ ಈ ಮಾಡಿರುವಂಥ ಕಲರ್ ಆಲ್ರೆಡಿ ಕಲರ್ ಬಂದುಬಿಟ್ಟಿರುತ್ತೆ, ಡಾರ್ಕ್ ಕಲರ್. ನಾವು ಮಾಡ್ತಾ ಇರುವಂಥ ಕಲರ್ ಏನಾಗುತ್ತೆ, ಲೈಟ್ ಕಲರ್ ಬರುತ್ತೆ. ಹಾಗಾಗಿ ಡಿವೈಡ್ ಮಾಡಿಕೊಂಡು ಪೋರ್ಷನ್ನ ಸೊ ಒಬ್ಬರು ಇಬ್ಬರು ಮೂರು ಜನ ಮಾಡಿಕೊಂಡ್ರೆ ನಮಗೆ ಈಕ್ವಲ್ ಆಗಿ ಕಲರ್ ಕ್ರಿಯೇಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಬಟ್ ನನಗೆ ಇಲ್ಲಿ ಯಾರೂ ಹೆಲ್ಪರ್ಸ್ ಇಲ್ಲದೆ ಇರೋ ಕಾರಣ ನಾನು ಒಬ್ಬಳೇ ಮ್ಯಾನೇಜ್ ಮಾಡ್ಕೊತಾ ಇದ್ದೀನಿ. ಸೊ ಓಕೆ, ನನಗೆ ಓಕೆ ಆಯಿತು, ಚೆನ್ನಾಗಿ ಬಂತು, ಪ್ರಾಬ್ಲಮ್ ಇಲ್ಲ. ಸೊ ಬ್ಯಾಕ್ ಸೈಡಲ್ಲೇ ನೀವು ಅಬ್ಸರ್ವ್ ಮಾಡಿ ನೋಡ್ಬೋದು ನಾನು ಸೆಕ್ಷನ್ನ ಹೇಗೆ ಕ್ರಿಯೇಟ್ ಮಾಡ್ಕೊತಾ ಇದ್ದೀನಿ ಅಂತ ನಿಮಗೆ ಚೆನ್ನಾಗಿ ಗೊತ್ತಾಗುತ್ತೆ. ನನಗೆ ಇಲ್ಲಿ ಡಿಸ್ಟರ್ಬ್ ಆಗದೇ ಇರಲಿ ಅಂತ ಅಂದ್ಬಿಟ್ಟು ನಾನು ಕ್ಲಿಪ್ಸ್ನ ಯೂಸ್ ಮಾಡಿ ಸೆಕ್ಯೂರ್ ಮಾಡ್ಕೊತಾ ಇದ್ದೀನಿ. ಸೊ ಕ್ಲೈಂಟ್ ಯಾವ ಕಲರ್ ಕೇಳಿರ್ತಾರೆ ಡಿಪೆಂಡ್ ಆನ್ ಅದೇ ಕಲರ್ ಬರಬೇಕು ಅಂತಂದರೆ ನಾವು ಯಾವ ಕಲರ್ನ ಯೂಸ್ ಮಾಡಬೇಕು, ಯಾವ ಬ್ಲೀಚ್ನ ಯೂಸ್ ಮಾಡಬೇಕು, ಅಥವಾ ಯಾವ ರೀತಿಯಲ್ಲಿ ಬ್ಲೀಚ್ನ ಯೂಸ್ ಮಾಡಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನು ಮೊದಲಿಗೆ ತಿಳ್ಕೊಳ್ತಾ ಹೋಗಿ. ನಿಮಗೆ ಈ ಒಂದು ಮೆಥಡಲ್ಲಿ ಅಥವಾ ಈ ಒಂದು ಕ್ಲಾಸ್ನಲ್ಲಿ ಅಂದರೆ ಹೈಲೈಟ್ಸ್ ಕಲರ್ ಕ್ಲಾಸ್ನಲ್ಲಿ ನೋಟ್ಸ್ ಬೇಕು ಅಂತಂದರೆ ನೀವು ಏನು ಮಾಡಬೇಕು, ಕಮೆಂಟ್ ಮಾಡಬೇಕು. ಸೊ ನೀವು ಎಷ್ಟು ಚೆನ್ನಾಗಿ ಕಮೆಂಟ್ ಮಾಡ್ತೀರಾ, ನನಗೆ ಎಷ್ಟು ಮೋಟಿವೇಟ್ ಮಾಡ್ತೀರಾ, ನಾನು ಅಷ್ಟು ಬೇಗ ನಿಮಗೆ ನೋಟ್ಸ್ನ ಸೆಂಡ್ ಮಾಡಿಕೊಡ್ತೀನಿ. ಸೊ ನೋಟ್ಸ್ ಬೇಕು ಅಥವಾ ಇದ್ರ ಬಗ್ಗೆ ಇನ್ನೂ ಒಂದಷ್ಟು ಇನ್ಫಾರ್ಮೇಷನ್ ಬೇಕು ಅನ್ನೋರು ಕಮೆಂಟ್ ಮಾಡಿ, ಲೈಕ್ ಮಾಡಿ. So continue the video. So complete ಈ ಒಂದು ಹೇರ್ ಕಲರ್ನ ಕಂಪ್ಲೀಟ್ ಮಾಡ್ಕೊಳ್ತಾ ಬರ್ತಾ ಇದ್ದೀವಿ. ಇದು ಆಲ್ಮೋಸ್ಟ್ ಮುಗಿತಾ ಬಂತು. ಸೊ ಈ ಕಂಪ್ಲೀಟಾಗಿ ಅಪ್ಲಿಕೇಶನ್ ಆದಮೇಲೆ ಅಪ್ ಟು ತರ್ಟಿ ಮಿನಿಟ್ಸ್ವರೆಗೂ ಅಂದರೆ ಕಲರ್ ಕ್ರಿಯೇಟ್ ಆಗೋವರೆಗೂ ನಾವು ವೆಯ್ಟ್ ಮಾಡಬೇಕಾಗತ್ತೆ. ಸೊ ವೆಯ್ಟ್ ಮಾಡೋಣ. ವೆಯ್ಟ್ ಮಾಡಿ ಆದಮೇಲೆ ನಾವು ವಾಶ್ ಮಾಡಿ ಕಲರ್ ಹೇಗೆ ಬಂದಿದೆ ಅಂತ ಅಂದ್ಬಿಟ್ಟು ಚೆಕ್ ಮಾಡ್ಕೊಳ್ಳೋಣ. ಬೆಟರ್ ಬ್ರ್ಯಾಂಡ್ಸ್ ಅಂದರೆ ಹೈಲೈಟ್ಸ್ ಕಲರ್ ಮಾಡೋದಕ್ಕೆ ನನ್ನ ಪ್ರಕಾರ ಸ್ಟ್ರೀಕ್ಸ್ ಅಂತಲೇ ಹೇಳ್ಬೋದು.
ಬಿ ಬ್ಲೆಂಟ್ ಕೂಡ ಚೆನ್ನಾಗಿದೆ, ಲಾರಿಯಲ್ ಕೂಡ ತುಂಬ ಚೆನ್ನಾಗಿದೆ. But Streax is long lasting colour ಅಂತಲೇ ಹೇಳ್ಬೋದು. ಇದೆಲ್ಲ ನಮ್ಗೆ ಏನಾಗುತ್ತೆ ಅಂತಂದರೆ up to six month three months ಇಷ್ಟೇ ಆಗಿರುತ್ತೆ ಕಲರ್ ಒಂದು ಲೈಫ್ ಏನಿರುತ್ತದು. ಬಟ್ ಸ್ಟ್ರೀಕ್ಸ್ ಯೂಸ್ ಮಾಡೋದ್ರಿಂದ ನಮಗೆ ಲೈಫ್ ಟೈಮ್ ಅಂದರೆ ನಾವಿದ್ದು ನಾವು ಒಂದು ಹೇರ್ ಕಲರ್ನ ರಿಮೂವ್ ಮಾಡೋವರೆಗೂ ಆ ಕಲರ್ ಹಾಗೇ ಇರುತ್ತೆ. ನಾವು ಕಟ್ ಮಾಡಿ ತೆಗಿಯೋವರೆಗೂ ಕೂಡ ಆ ಕಲರ್ ಹೋಗೋದಿಲ್ಲ. ಅಂದರೆ ಲೈಟ್ ಆಗುತ್ತೆ, ಬಟ್ ಆ ಶೇಡ್ನೆಸ್ ಏನೂ ಹೋಗೋದಿಲ್ಲ. ನಮಗೆ ಆ ಕಲರ್ಸು ಇಲ್ಲಿ ಎಲ್ಲೂ ಅಂದರೆ ಸರೌಂಡಿಂಗ್ ಆನ್ ಬೆಂಗಳೂರು ಅಥವಾ ಕರ್ನಾಟಕ, ಮೈಸೂರು ನಾರ್ಮಲ್ ಅಂದರೆ ನಮ್ಮ ಸುತ್ತಮುತ್ತ ಸಿಗೋದಿಲ್ಲ. ನಾವು ತೊಗೋಬೇಕು ಅಂತಂದರೆ ಸ್ಟಿಕ್ಸ್ ಕಲರ್ ಏನೇ ಇದ್ರೂ ವೈಭವ್ ಅಥವಾ ಕುಮಾರ್ ಸ್ಟೋರ್ ಅಥವಾ ಒಂದು ಕಾಸ್ಮೆಟಿಕ್ಸ್ ಇದೆಲ್ಲ ಏನು ಸಿಗುತ್ತಲ್ಲ ಅಲ್ಲಷ್ಟೇ ನಮಗೆ ಸಿಗುವಂಥದ್ದು. ನಾರ್ಮಲ್ ಸ್ಟೋರ್ಗಳಲ್ಲಿ ಯಾವುದೇ ಕಾರಣಕ್ಕೂ ಸಿಗಲ್ಲ. ಪ್ರೈಸ್ ಕಡಿಮೆನೇ ಇರುತ್ತೆ, ಬಟ್ ಸಿಗಲ್ಲ. ಇವಾಗಿನ ಪ್ರೈಸ್ ಬಗ್ಗೆ ಹೇಳಬೇಕು ಅಂತ ಬಂದರೆ, ಇವಾಗಿನ ಪ್ರೈಸ್ ಏನಿದೆ, ಒಂದು ಸ್ಟ್ರೀಸ್ ಅಂದರೆ ಒಂದು ಸ್ಟ್ರೀಕ್, ಒಂದು ಲೇಯರಿಗೆ ನಾವಿನ್ನೇನು ತೆಗಿತಾ ಇದ್ದೀವಿ ನಾಲ್ಕು ಲೇಯರ್, ಆ ನಾಲ್ಕು ಲೇಯರಿಗೆ ಟೂ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತೀವಿ. ಬಟ್ ವರ್ತಿದೆ, ವರ್ತಿಲ್ಲ ಅಂತಲ್ಲ. ಒಂದು ಹೇರ್ ಕಲರ್ ಡೆವಲಪರ್ ಸ್ಟೀಲ್ ಇದನ್ನೆಲ್ಲ ನಾವು ಬಲ್ಕಲ್ಲಿ ತರೋದ್ರಿಂದ ನಮಗೆ ಹೇರ್ ಕಲರಲ್ಲಿ ವರ್ತಿದೆ. ಸೊ ಕಂಪ್ಲೀಟ್ ವಾಶ್ ಮಾಡಿ ಡ್ರೈ ಮಾಡಿ ಸಿರಮ್ ಅಪ್ಲೈ ಮಾಡಿದ್ದು ಆದಮೇಲೆ ಕಲರ್ ಹೇಗೆ ಕ್ರಿಯೇಟ್ ಆಗಿದೆ ಅಂತ ಅಂದ್ಬಿಟ್ಟು ನೋಡ್ತಾ ಹೋಗೋಣ. ಸೊ ಈ ವಿಡಿಯೋ ನಿಮಗೆ ನಿಜವಾಗ್ಲೂ ಸಖತ್ ಯೂಸ್ಫುಲ್ ಆಗಿರುತ್ತೆ ಅಂತಲೇ ಭಾವಿಸ್ತೇನೆ. ಯೂಸ್ಫುಲ್ ಆಗಿದ್ದರೆ, ಇಷ್ಟ ಆಗಿದ್ದರೆ ನೀವು ಏನು ಮಾಡಬೇಕು, ಕಮೆಂಟ್ ಮಾಡಬೇಕು. ಸೊ ನನಗೆ ಮೋಟಿವೇಟ್ ಮಾಡಬೇಕು. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you for watching. Bye bye.